ಹಲೋ ಎವ್ರಿವನ್, ಇವತ್ತಿನ ಕತೆ ಕೇಳೋಕ್ಕೆ ಎಲ್ಲರೂ ರೆಡಿ ಇದ್ದೀರಾ? ಇವತ್ತಿನ ಕತೆ ಬಂದು ಅಮ್ಮ ಹೇಳಿದ 8 ಸುಳ್ಳುಗಳು ಪುಸ್ತಕದ್ದೇ ಆದ ಮತ್ತೊಂದು ಕಥೆಯಾಗಿದೆ. ಆಕೆ ಸಾವನ್ನೇ ಗೆದ್ದಳು. ನಿಮಗೆ ಒಂದು ಕತೆ ಹೇಳಬೇಕು. ಅದು ಯಮರಾಯನಿಗೆ ಸವಾಲು ಹಾಕಿ ಗೆದ್ದ ಹೆಣ್ಣು ಮಗಳೊಬ್ಬಳ ಕತೆ. ಮಗಳಿಗಾಗಿ ತನ್ನನ್ನೇ ಮರೆತು ಬಿಟ್ಟ, ದೇವರನ್ನೂ ಮೀರಿಸಿದ ಅಪ್ಪನ ಕತೆ. ನೊಂದವರಿಗೆ, ಅಸಹಾಯಕರಿಗೆ, ಬದುಕಲ್ಲಿ ಭರವಸೆಯನ್ನೇ ಕಳೆದುಕೊಂಡು ಆತ್ಮಹತ್ಯೆಯಂಥ ಹೇಯ ಕೃತ್ಯಕ್ಕೆ ಮುಂದಾಗುವವರಿಗೆ ಪಾಠ ಆಗುವಂತಹ ಕತೆ. ನಮ್ಮ ಕಥಾನಾಯಕಿಯ ಹೆಸರು ಜಾಕ್ವೆಲಿನಾ ಸುಬುರೀಡೋ ಗ್ರಾಸಿಯಾ. ಈಕೆ ಸ್ಪೇನ್ ದೇಶದ ಅಮಾಂಡೋ ರೊಸಾಲಿನಾ ದಂಪತಿಯ ಒಬ್ಬಳೇ ಮಗಳು. ಅಮಾಂಡೋಗೆ ದೊಡ್ಡದೊಂದು ಫ್ಯಾಕ್ಟರಿ ಇತ್ತು. ತನ್ನ ನಂತರ ಮಗಳು ಫ್ಯಾಕ್ಟರಿ ನೋಡಿಕೊಳ್ಳಲಿ ಎಂದು ಆತ ಇಷ್ಟಪಟ್ಟಿದ್ದ. ಅದೇ ಕಾರಣದಿಂದ ಅವಳನ್ನು ಇಂಜಿನಿಯರಿಂಗ್ ಓದಿಸುತ್ತಲಿದ್ದ. ಎಲ್ಲ ಶ್ರೀಮಂತರ ಮನೆಯ ಮಕ್ಕಳ ತರಾನೇ ಜಾಕ್ವೆಲಿನ್ ಕೂಡ ಸಖತ್ ಸುಂದರಾಂಗಿಯಾಗಿದ್ಲು. ಅವಳು ಕಾಲೇಜಿಗೆ ಬಂದ ದಿನವೇ ಒಬ್ಬ ಸುಂದರಾಂಗ ಅವಳಿಗೆ ಗುಲಾಬಿ ಕೊಟ್ಟ. ಒಂದೆರಡೇ ತಿಂಗಳುಗಳಲ್ಲಿ ಅವರ ಲವ್ ಪಾಸಾಯಿತು. ಅವಳ ಅಪ್ಪನಿಗೆ ಎಲ್ಲವನ್ನೂ ಹೇಳಿಕೊಂಡಳು. ಆ ವೇಳೆಗೆ ಅದೇಕೋ ಏನೋ ಅಮಾಂಡೋ ರೋಸಲೀನಾ ದಾಂಪತ್ಯದಲ್ಲಿ ಒಡಕು ಕಾಣಿಸಿಕೊಂಡಿತ್ತು. ರೊಸಾಲಿನಾ ಗಂಡನಿಗೆ ಗುಡ್ ಬೈ ಹೇಳಿ ಹೋಗಿಯೂ ಬಿಟ್ಟಳು. ಮಗಳ ಪ್ರೇಮದ ಕತೆ ಕೇಳಿದ ಅಮಾಂಡೋ ತನ್ನ ಸಂಕಟವನ್ನು ಒಂದೆರಡೇ ಮಾತುಗಳಲ್ಲಿ ಹೇಳಿಕೊಂಡ. ನಂತರ ನಿನ್ನ ಬಾಯ್ ಫ್ರೆಂಡ್ಗೆ ಕೇಳಿದೆ ಅಂತ ಹೇಳು ಮಗಳೇ, ನಿಮ್ಮ ಮದುವೆಗೆ ನಾನು ಒಪ್ಕೊಂಡಿದ್ದೀನಿ ಅಂತಾನೂ ಹೇಳಿದ. ಈ ಖುಷಿಯಲ್ಲೇ ಅವಳು ಗೆಳತಿಯೊಬ್ಬಳ ಬರ್ತ್ಡೇ ಪಾರ್ಟಿಗೆ ಹೋದಳು. ಅವತ್ತು ಸೆಪ್ಟೆಂಬರ್ 19, 1999. ಪಾರ್ಟಿ ಮುಗಿದಾಗ ರಾತ್ರಿ 10:30. ಆದಷ್ಟೂ ಬೇಗ ಹಾಸ್ಟೆಲ್ಗೆ ತಲುಪಿಕೊಳ್ಳೋಣ ಎಂಬ ಅವಸರದಲ್ಲೇ ಗೆಳತಿಯರ ಹಿಂಡಿನೊಂದಿಗೆ ಕಾರು ಹತ್ತಿದಳು ಜಾಕ್ವೆಲಿನ್. ಎಲ್ಲರೂ ಹರಟಿಕೊಂಡು ಹಾಡು ಹೇಳಿಕೊಂಡು ಬರುತ್ತಿದ್ದಾಗಲೇ ಎದುರಿನಿಂದ ವಿಮಾನದ ವೇಗದಲ್ಲಿ ಬಂದ ಕಾರೊಂದು ಜಾಕ್ವೆಲಿನ್ ಇದ್ದ ಕಾರ್ಗೆ ಡಿಕ್ಕಿ ಹೊಡೆಯಿತು. ಹೌದು, ಡಿಕ್ಕಿ ಹೊಡೆಸಿದ ಕಾರಲ್ಲಿದ್ದ ಎಲ್ಲರೂ ಕುಡಿದಿದ್ದರು. ಡಿಕ್ಕಿಯ ರಭಸ ಹೇಗಿತ್ತು ಅಂದರೆ ಜಾಕ್ವೆಲಿನ್ ಜೊತೆಗಿದ್ದ ಐವರು ಗೆಳತಿಯರು ಕೆಲವೇ ನಿಮಿಷಗಳಲ್ಲಿ ಸುಟ್ಟು ಕರಕಲಾದರು. ಸುದ್ದಿ ತಿಳಿದ ತಕ್ಷಣವೇ ಆಂಬ್ಯುಲೆನ್ಸ್ ಧಾವಿಸಿ ಬಂತು. ಕಾರೊಳಗಿದ್ದ ಹುಡುಗಿಯರ ಶವಗಳನ್ನು ಸ್ಟ್ರೆಚ್ಚರ್ನಲ್ಲಿ ಹಾಕಿಕೊಂಡು ಹೋಗಲು ಬಂದ ಸಿಬ್ಬಂದಿ ಜಾಕ್ವೆಲಿನನ್ನು ಕಂಡು ನಂಬಲಾಗದೆ ನಂಬಿ ಉದ್ಗರಿಸಿದರು, ಭಗವಂತ, ಈ ಹುಡುಗಿ ಉಸಿರಾಡ್ತಾ ಇದ್ದಾಳೆ, ಇನ್ನೂ ಬದುಕಿದ್ದಾಳೆ, ಆದರೆ ಆಕೆ ಜಾಸ್ತಿ ಹೊತ್ತು ಬದುಕೋದಿಲ್ಲ ಅನ್ಸತ್ತೆ.
ನಂತರ ವೈದ್ಯರ ತಡ ಮಾಡಲಿಲ್ಲ. ತಕ್ಷಣವೇ ಅಮಾಂಡೋಗೆ ಸುದ್ದಿ ಮುಟ್ಟಿಸಿದರು. ಆತ ಮಿಂಚಿನ ವೇಗದಲ್ಲಿ ಓಡಿ ಬಂದ. ಮಗಳು ICUನಲ್ಲಿ ಕ್ಷಣ ಕ್ಷಣವೂ ಸಾವಿನ ಜೊತೆ ಹೋರಾಡ್ತಾ ಇದ್ದಾಳೆ ಎಂಬುದು ಕೆಲವೇ ಕ್ಷಣದಲ್ಲಿ ಅವನಿಗೆ ಅರ್ಥವಾಯಿತು. ಓಹೋ, ಇದು ಅಳುವ ಕ್ಷಣವಲ್ಲ ಅಂದುಕೊಂಡು ತನ್ನನ್ನು ತಾನೇ ನಿಗ್ರಹಿಸಿಕೊಂಡ. ನಂತರ ವೈದ್ಯರ ಬಳಿಗೆ ಹೋಗಿ ಹೇಳಿದ, ಡಾಕ್ಟರ್, ದುಡ್ಡಿನ ಮುಖ ನೋಡಬೇಡಿ, ಅದೆಷ್ಟೇ ಖರ್ಚಾದರೂ ಸರಿ, ನನ್ನ ಮಗಳನ್ನು ಉಳಿಸಿಕೊಡಿ ಪ್ಲೀಸ್. ವೈದ್ಯರು ಅಮಾಂಡೋನನ್ನೇ ಒಮ್ಮೆ ಅನುಕಂಪದಿಂದ ನೋಡುತ್ತಾ ಒಂದು ಮೂಲೆಗೆ ಕರೆದುಕೊಂಡು ಹೋಗಿ ಹೇಳಿದರು, ಸರ್, ನಿಮ್ಮ ಸಂಕಟ, ನಿಮ್ಮ ಸೆಂಟಿಮೆಂಟ್ ಅರ್ಥವಾಗುತ್ತೆ, ಆದರೆ ನಾನು ಹೇಳ್ತಿರೋದನ್ನು ಪೂರ್ತಿ ಕೇಳಿ. ನಿಮ್ಮ ಮಗಳು 95% ಭಾಗ ಸುಟ್ಟು ಹೋಗಿದ್ದಾಳೆ. ಆಕೆಯ ಕಣ್ಣು, ಕಿವಿ, ತಲೆಗೂದಲು, ತುಟಿ, ಕೆನ್ನೆ, ಕೈಬೆರಳು ಸಂಪೂರ್ಣವಾಗಿ ಸುಟ್ಟು ಹೋಗಿವೆ. ಒಂದು ಕಿವಿ, ಒಂದು ಕಣ್ಣು ಮಾತ್ರ ಪರವಾಗಿಲ್ಲ ಅನ್ನುವಂತಿವೆ. ಅವು ಕೂಡ ಯಾವ ಕ್ಷಣದಲ್ಲಾದರೂ ಹಾಳಾಗಬಹುದು. ಮೂಗಿನ ಎರಡೂ ಹೊಳ್ಳೆಗಳು ಸುಟ್ಟು ಹೋಗಿವೆ. ಬೆರಳುಗಳೆಲ್ಲ ಸುಟ್ಟು ಹೋಗಿರುವುದರಿಂದ ಗಾಯವಾಗಿ ಅಲ್ಲಿ ಕೀವು ತುಂಬಿಕೊಂಡಿದೆ. ಅದೇ ಕಾರಣದಿಂದ ಮುಂಗೈಗಳನ್ನು ಕತ್ತರಿಸಬೇಕಾಗಿದೆ. ಕಾಲ್ಬೆರಳುಗಳ ಗತಿ ಕೂಡ ಹಾಗೆಯೇ ಆಗುತ್ತೆ. ಮುಖದ ಕತೆ ಹೇಳೋದೇ ಬೇಡ. ವೈದ್ಯರಾಗಿ ನಮಗೇ ಸುಮ್ಮನೆ 2 ಸೆಕೆಂಡ್ ನೋಡೋದಕ್ಕೂ ಅಸಹ್ಯ ಆಗುತ್ತೆ. ಚರ್ಮ ಸುಟ್ಟಿದೆ ನೋಡಿ, ಅದೇ ಕಾರಣಕ್ಕೆ ಗಾಯದಲ್ಲಿ ಮೇಲಿಂದ ಮೇಲೆ ಕೀವು ತುಂಬಿಕೊಳ್ಳುತ್ತೆ. ಅಂತ ಮಗಳ ಜೊತೆ ಬದುಕಿದ್ರೆ ಇನ್ಫೆಕ್ಷನ್ ಆಗಿ ನಿಮಗೂ ರೋಗ ಬರಬಹುದು. ಹಾಗಾಗಿ ಮಗಳ ಬಗ್ಗೆ ಆಸೆ ಇಟ್ಕೊಳ್ಬೇಡಿ, ಅವಳು ಸತ್ತು ಹೋದ್ಲು ಅಂದ್ಕೊಳ್ಳಿ. ಡಾಕ್ಟರ್ ಹೇಳಿದ್ದನ್ನೆಲ್ಲ ತಾಳ್ಮೆಯಿಂದ ಕೇಳಿಸಿಕೊಂಡ ಅಮಾಂಡೋ ಕಡೆಗೊಮ್ಮೆ, ಡಾಕ್ಟ್ರೇ, ಒಂದು ವೇಳೆ ಆಕೆ ನಿಮ್ಮ ಮಗಳೇ ಆಗಿದ್ರೆ ಆಗ್ಲೂ ಹೀಗಂತಿದ್ರಾ ಅಂದುಬಿಟ್ಟ. ಆ ವೈದ್ಯ ತಕ್ಷಣವೇ ಕಣ್ಣೊರೆಸಿಕೊಂಡು, sorry sir, I am very very sorry. Okay, ಈಗ ಟ್ರೀಟ್ಮೆಂಟ್ ಶುರು ಮಾಡ್ತೀನಿ, ನಿಮ್ಮ ಮಗಳನ್ನು ಉಳಿಸಿಕೊಳ್ಳೋಣ. ಆದರೆ ಇಲ್ಲಿ ಆ ದುಬಾರಿ ಚಿಕಿತ್ಸೆ ನಡೆಸೋದು ಕಷ್ಟ. ಅಮೇರಿಕಾದ ಟೆಕ್ಸಸ್ನಲ್ಲಿ ಆಕೆಗೆ ಒಳ್ಳೆ ಚಿಕಿತ್ಸೆ ಸಿಗುತ್ತೆ ಅಂದರು. ಮರುದಿನವೇ ವಿಶೇಷ ಹೆಲಿಕಾಪ್ಟರ್ನಲ್ಲಿ ಮಗಳನ್ನು ಟೆಕ್ಸಸ್ನ ಆಸ್ಪತ್ರೆಗೆ ಅಮಾಂಡೋ ಕರೆತಂದೇ ಬಿಟ್ಟ. ಸಾವಿನೊಂದಿಗೆ ಜಾಕ್ವೆಲಿನಳ ಹೋರಾಟ ಶುರುವಾಗಿದ್ದೇ ಆಗ.
ಅಮ್ಮ ಇಲ್ಲದ ಮಗಳಿಗೆ ಅಪ್ಪನೇ ಅಮ್ಮ ಆಗ್ತಾನೆ ಎಂಬ ಮಾತಿದೆ. ಜಾಕ್ವೆಲಿನ್ನ ವಿಷಯದಲ್ಲೂ ಹೀಗೆ ಆಯಿತು. ಅಮ್ಯಾಂಡೋ ಮಗಳನ್ನು ಕ್ಷಣ ಕ್ಷಣವೂ ಬಿಡದೆ ಕಾಯ್ದು ಬಿಟ್ಟ. 1999ರಿಂದ 2002ರವರೆಗೆ ಅಖಂಡ 3 ವರ್ಷಗಳ ಕಾಲ ಆಸ್ಪತ್ರೆಯಲ್ಲಿದ್ದಳಲ್ಲ. ಆ ಅವಧಿಯಲ್ಲಿ ಒಂದಲ್ಲ ಎರಡಲ್ಲ, ಒಟ್ಟು 48 ಆಪರೇಷನ್ಗಳಾದವು. ಜಾಕ್ವೆಲಿನ್ನ ದೇಹದ ಮೇಲೆ ಪ್ರತಿಯೊಂದು ಬಾರಿಯೂ ಏನೇ ಹೆಚ್ಚು ಕಡಿಮೆಯಾದರೂ, ರೋಗಿಯ ಪ್ರಾಣಕ್ಕೆ ಅಪಾಯವಾದರೂ ಅದಕ್ಕೆ ನಾನೇ ಜವಾಬ್ದಾರ ಎಂದು ಅಮ್ಯಾಂಡೋ ಪತ್ರ ಬರೆದು ಕೊಡುತ್ತಿದ್ದ. ಟೆಕ್ಸಸ್ನಲ್ಲಿ ಸ್ಪ್ಯಾನಿಷ್ ಭಾಷೆಯಲ್ಲಿ ವ್ಯವಹರಿಸುವುದು ಕಷ್ಟ ಅನಿಸಿದಾಗ ಈ ಅಮ್ಯಾಂಡೋ ಶ್ರದ್ಧೆಯಿಂದ ಕೆಲವೇ ದಿನಗಳಲ್ಲಿ ಇಂಗ್ಲಿಷ್ ಕಲಿತು ಬಿಟ್ಟ. ಇಂದಿನ ದಿನದ 24 ಗಂಟೆಯ ಅವಧಿಯಲ್ಲಿ ತಲಾ 2 ಗಂಟೆಗೆ ಒಂದು ಬಾರಿ ಜಾಕ್ವೆಲಿನ್ಗೆ ಐ ಡ್ರಾಪ್ಸ್ ಮತ್ತು ಇಯರ್ ಡ್ರಾಪ್ಸ್ ಹಾಕಬೇಕಿತ್ತು. ಆ ಕೆಲಸವನ್ನು ಅಮ್ಯಾಂಡೋ ಇನ್ನಿಲ್ಲದ ಶ್ರದ್ಧೆಯಿಂದ ಮಾಡಿದ. ರಾತ್ರಿಯ ವೇಳೆ ಸುಟ್ಟ ಗಾಯಗಳಿಂದ ಬರುತ್ತಿದ್ದ ವಾಸನೆಯಿಂದ ಅದೆಷ್ಟೋ ಬಾರಿ ತಲೆ ಸುತ್ತು ಬಂದು ಬಿದ್ದ. ಆದರೂ ಅಸಹ್ಯ ಪಡದೆ ಮಗಳ ಮುಂದೆ ಒಂದು ಚೇರ್ ಹಾಕಿಕೊಂಡೇ ಕೂತು ಬಿಡುತ್ತಿದ್ದ. ಪ್ರತಿ 2 ಗಂಟೆಗೊಮ್ಮೆ ಡ್ರಿಪ್ಸ್ ಬದಲಿಸುತ್ತಿದ್ದ, ಐ ಡ್ರಾಪ್ಸ್ ಹಾಕ್ತಿದ್ದ. ಮಗಳು ಒಂದೇ ಕಣ್ಣಲ್ಲಿ ಹಾಗೆ ಸುಮ್ಮನೆ ನೋಡಿದರೆ ಹೆದರಬೇಡ, ನಾನಿದ್ದೀನಿ ಎನ್ನುತ್ತಿದ್ದ. ಅಮ್ಯಾಂಡೋನ ಈ ಶ್ರದ್ಧೆ ಟೆಕ್ಸಸ್ನ ಎಲ್ಲ ವೈದ್ಯರ ಕಣ್ತೆರೆಸಿತು. ಅದುವರೆಗೂ ಸುಟ್ಟ ಗಾಯದ ಹುಡುಗಿ ಎಂದು ತಾತ್ಸಾರ ಮಾಡಿದ್ದವರೆಲ್ಲ ಜಾಕ್ವೆಲಿನ್ನ ಬಗ್ಗೆ ವಿಶೇಷ ಕಾಳಜಿ ತೆಗೆದುಕೊಂಡ್ರು. ಜಾಕ್ವೆಲಿನ್ನ ಬೆಡ್ಶೀಟ್ ಹೊದಿಸಲು ಹಿಂಜರಿಯುತ್ತಿದ್ದ ನರ್ಸ್ಗಳು ತಾವಾಗಿಯೇ ಸೇವೆಗೆ ನಿಂತರು. ಮಗಳು ತೊದಲಿಸಿಕೊಂಡು ಮಾತಾಡಲು ಶುರು ಮಾಡಿದಾಗ ಈ ಅಮ್ಯಾಂಡೋ ಹಠಕ್ಕೆ ಬಿದ್ದು ಅವಳಿಗೂ ಇಂಗ್ಲಿಷ್ ಕಲಿಸಿಬಿಟ್ಟ. ಅನಂತರ, ನೋಡು ಮಗಳೇ, ನಿನಗೀಗ ಕೈ ಕಾಲಿನ ಬೆರಳುಗಳಿಲ್ಲ, ಮೂಗು, ಕಿವಿ, ಕಣ್ಣು ಯಾವುದೂ ಸರಿಯಾಗಿಲ್ಲ, ಬೆನ್ನ ಹಿಂದೆ ಇಳಿಬೀಳುತ್ತಿದ್ದ ಜಡೆಯಿಲ್ಲ, ಗೋಧಿ ಬಣ್ಣದ ಮೈಕಾಂತಿ ಎಂದೆಂದೂ ಮರಳಿ ಸಿಗೋಲ್ಲ. ಆದರೆ ಮಗಳೇ, ನಿನ್ನೊಂದಿಗೆ ನಾನಿರ್ತೀನಿ. ಈ ಮೊದಲು ಇಷ್ಟಪಡ್ತಿದ್ದೆ ನೋಡು, ಅದಕ್ಕಿಂತ 2 ಪಟ್ಟು ಜಾಸ್ತಿ ಇಷ್ಟಪಡ್ತೀನಿ. I love you till my death ಅಂದುಬಿಟ್ಟ. ಈ ವೇಳೆಗೆ ಜಾಕ್ವೆಲಿನ್ಗೂ ಎಲ್ಲ ಅರ್ಥವಾಗಿತ್ತು. ಅಮ್ಯಾಂಡೋನ ಸಾಹಸದ ಬಗ್ಗೆ ವೈದ್ಯರೆಲ್ಲ ಹೇಳುತ್ತಿದ್ದರಲ್ಲ, ಆಗೆಲ್ಲ ಅವಳಿಗೆ ಸಂಕಟವಾಗುತ್ತಿತ್ತು. ಅಳಲು ಕಣ್ತುಂಬಿಕೊಂಡರೆ ಸಾಕು, ವೈದ್ಯರು ಸರಬರನೆ ಬಂದು, ಅಳಬೇಡಮ್ಮ, ಸೆಪ್ಟಿಕ್ ಆಗಿ ಇರುವ ಕಣ್ಣು ಕೂಡ ಹಾಳಾಗಿ ಬಿಡುತ್ತೆ ಅನ್ನುತ್ತಿದ್ದರು. ಉಳಿದದ್ದು ಏನೇ ಇರಲಿ, ಅಪ್ಪನ ಪ್ರೀತಿಯನ್ನು ಪಡೆಯಲಿಕ್ಕಾದರೂ ನಾನು ಬದುಕಲೇಬೇಕು ಅಂದುಕೊಂಡಳು ಜಾಕ್ವೆಲಿನ್.
ಅದೇ ಕಾರಣದಿಂದ ಎಷ್ಟೇ ನೋವಾದರೂ ಹೇಳಿಕೊಳ್ಳದೆ ಎಲ್ಲವನ್ನೂ ಸಹಿಸಿಕೊಂಡಳು. ಅಖಂಡ 2 ವರ್ಷ ಆಸ್ಪತ್ರೆಯ ವಾರ್ಡ್ನಲ್ಲಿ ಅಟೆಂಡರ್ಗಿಂತ ಹೆಚ್ಚಾಗಿ ಅಲೆದಾಡಿ ತನ್ನ ಸೇವೆ ಮಾಡಿದ ಅಪ್ಪನನ್ನು ಕಂಡು, ನಾನು ಯಾರಿಗೋ ಹಿಂದಿನ ಜನ್ಮದಲ್ಲಿ ಅನ್ಯಾಯ ಮಾಡಿದ್ದೆ ಅನಿಸುತ್ತೆ, ಅದಕ್ಕೆ ದೇವರು ಇಂಥ ಶಿಕ್ಷೆ ಕೊಟ್ಟಿದ್ದಾನೆ ಅಲ್ವೇನಪ್ಪ ಅಂದುಬಿಟ್ಟಳು. ಅಮ್ಯಾಂಡೋ ತಕ್ಷಣವೇ, ಚೇಚೆ ಹಾಗಲ್ಲ ಕಂದ, ಹಿಂದೆ ಯಾವತ್ತೋ ನಾನು ಮಾಡಿದ್ದ ತಪ್ಪಿಗೆ ದೇವರು ಹೀಗೆ ಕಂದಾಯ ಕಟ್ಟಿಸಿಕೊಳ್ಳುತ್ತಾ ಇದ್ದಾನೆ, ನಿನ್ನ ಸೇವೆ ಮಾಡಿ ನನ್ನ ಪಾಪವೆಲ್ಲ ಕಳೆದು ಹೋಗುತ್ತಿದೆ ಅಂದ. ಈ ಅಪ್ಪ ಮಗಳ ಹೋರಾಟಕ್ಕೆ ಕಡೆಗೂ ಯಮರಾಯ ಸೋತು ಹೋದ. ಟೆಕ್ಸಸ್ನ ಆಸ್ಪತ್ರೆಯ ವೈದ್ಯರ ನಿರೀಕ್ಷೆಯನ್ನೇ ಉಲ್ಟಾ ಆಗಿಸಿ ಜಾಕ್ವೆಲಿನ್ ಬದುಕಿಬಿಟ್ಟಳು. ವೈದ್ಯರು ಜಾಕ್ವೆಲಿನಳ will power ಕೂಡ ಕಂಡು ಬೆರಗಾದರು. ಒಂದೆರಡಲ್ಲ, 48 ಆಪರೇಷನ್ ಮಾಡಿಸಿಕೊಂಡ ನಂತರವೂ ಬದುಕಬಹುದು ಎಂಬುದಕ್ಕೆ ಜಾಕ್ವೆಲಿನ್ ಸಾಕ್ಷಿಯಾದಳು. ಈ ಎಲ್ಲ ವಿವರವನ್ನು ಪತ್ರಿಕೆಗಳಲ್ಲಿ ಓದಿದ ಅಮ್ಯಾಂಡೋ ಹೆಂಡತಿ ರೊಸಾಲಿನಾ ಮರಳಿ ಅಮ್ಯಾಂಡೋನ ಮನಕ್ಕೆ ವಾಪಸಾದಳು. ಜಾಕ್ವೆಲಿನ್ ಈಗ ಹೇಗಿದ್ದಾಳೆ ಎಂಬುದಕ್ಕೆ ಸಾಕ್ಷಿಯಾಗಿ ಇಲ್ಲಿ ಚಿತ್ರವಿದೆ. ಯಮನನ್ನೇ ಹೆದರಿಸಿ ಕಳಿಸಿದ ಜಾಕ್ವೆಲಿನ್ ಈಗ ಅಮ್ಯಾಂಡೋ ಮಾರ್ಗದರ್ಶನದಲ್ಲಿ ಅದೇ ಮೋಟು ಕೈಗಳಿಂದ ಬರೆಯುತ್ತಾಳೆ, ಕಾರು ಓಡಿಸುತ್ತಾಳೆ, ತನ್ನ ಎಲ್ಲ ಕೆಲಸವನ್ನು ತಾನೇ ಮಾಡುತ್ತಾಳೆ. ಅಪ್ಪನ ಅಷ್ಟೂ ಆಸ್ತಿಯನ್ನು ಯಾವುದಾದರೂ ಅನಾಥಾಶ್ರಮಕ್ಕೆ ದಾನ ಮಾಡ್ತೀನಿ ಎಂದಿದ್ದಾಳೆ. 4 ಕಾಸು ಸಿಕ್ಕಿದ್ರೂ ದಾನ ಮಾಡಿ ನಮ್ಮಪ್ಪನಿಗೆ ಒಳ್ಳೆಯದಾಗಲಿ ದೇವರೇ ಎಂದು ಪ್ರಾರ್ಥಿಸಿಕೊಳ್ಳುತ್ತಾಳೆ. ಈ ಅಮ್ಯಾಂಡೋ ಆಗೆಲ್ಲ ಮಗಳ ಕೈ ಹಿಡಿದು ನೀನೇ ನನ್ನ ದೇವರು ಕಂದ ಅನ್ನುತ್ತಾನೆ. ಈಗ ಯೋಚಿಸಿ, 99% ಕುರೂಪ ಹೊಂದಿದ್ದರೂ ಬದುಕೇ ಬದುಕುತ್ತೀನಿ ಎನ್ನುತ್ತಿರುವ ಜಾಕ್ವೆಲಿನ್ಳ ಬದುಕು ಸಣ್ಣ ಸಂಕಟಕ್ಕೂ ಡಿಪ್ರೆಷನ್ಗೆ ಈಡಾಗುವ, ಪದೇ ಪದೇ ಸಾವಿನ ಮಾತಾಡುವ ಎಲ್ಲರಿಗೂ ಒಂದು ಪಾಠದಂತಿದೆ ಅಲ್ಲವೇ? ಈ ಕಥೆಯಲ್ಲಿ ದೇವರು ಯಾರು? ಅಮ್ಯಾಂಡೋನ ಅಥವಾ ಜಾಕ್ವೆಲಿನ್ನೋ? ಇಲ್ಲಿಗೆ ಈ ಕತೆ ಮುಗಿಯುತ್ತದೆ. To be honest, I am speechless. ಎಷ್ಟು ನಿಜ ಅಲ್ವಾ, ನಮಗೆ ಏನಾದರೂ ಆಗತ್ತೆ ಅಂದರೆ ಫಸ್ಟ್ ಬರೋದು ನಮ್ಮ ತಂದೆ ತಾಯಿ ನಮ್ಮ ಜೊತೆ ಇರೋದಕ್ಕೆ. And I am very very blessed, very very fortunate to have my father in my life. And I am definitely ಶ್ಯೂರ್ that ನಿಮಗೂ ಕೂಡ ನಿಮ್ಮ ತಂದೆ ತಾಯಿಯರು ಇಷ್ಟೇ ಪ್ರೀತಿಯಿಂದ ನೋಡ್ಕೋತಾರೆ ಅಂತ. ಕೆಲವೊಬ್ಬರಿಗೆ ನಿಮ್ಮ ತಂದೆ ತಾಯಿಯನ್ನ ಮಿಸ್ ಮಾಡ್ಕೋತಾ ಇದ್ದರೆ take this moment to say thanks to them. ಅಕಸ್ಮಾತ್ ನಿಮ್ಮ ತಂದೆ ತಾಯಿಯನ್ನ ತಕ್ಷಣ ನೋಡ್ಲಿಕ್ಕೆ ಆಗೋದಿಲ್ಲ, ದೂರದಲ್ಲಿ ಇದ್ದೀರಾ ಮನೆಯಿಂದ ಅಂತ ಹೇಳಿದ್ರೆ, ಕೆಲವೊಬ್ಬರು ಬ್ಯಾಂಗ್ಳೂರ್ನಲ್ಲಿ ವರ್ಕ್ ಮಾಡ್ತಾ ಇರ್ತೀರಾ, ಅಥವಾ ಅಪ್ಪ ಅಮ್ಮ ತೀರಿ ಹೋಗಿದ್ದಾರೆ, ಆ ಥರ ಏನಾದರೂ ಇತ್ತು ಅವರನ್ನು ರೀಚ್ ಆಗೋಕ್ಕೆ ಕಷ್ಟ ಅಂದರೆ, ನಾನು ಈ ಹಿಂದೆ ನನ್ನ ಸ್ಟೇಟಸ್ನಲ್ಲಿ ಹಾಕಿದೆ, ಸಂಧ್ಯಾ ಸಂಜೀವಿನಿ ಅಂತ ಒಂದು ವೃದ್ಧಾಶ್ರಮ ಇದೆ ಅಂತ ಬ್ಯಾಂಗ್ಳೂರ್ನಲ್ಲಿ, ಕೋರಮಂಗಲದಲ್ಲಿ ಇದೆ ಸಂಧ್ಯಾ ಸಂಜೀವಿನಿ ಸಂಧ್ಯಾ ಕಿರಣ ಅಂತ. ಅಲ್ಲಿ ಮಕ್ಕಳು ನೋಡ್ಕೊಳ್ದಲೇ ಇರುವಂತಹ ಅಮ್ಮಂದ್ರಿಗೆ, ಯಾರಿಗೆ ಡಿಮೆನ್ಷಿಯಾ ಅಂದರೆ ಮರ್ವಿನ ಕಾಯಿಲೆ ಇರುತ್ತೆ, ಯಾರಿಗೆ ತುಂಬ ಓಡಾಡೋಕ್ಕಾಗೋದಿಲ್ಲ ಅಥವಾ ಏನೇ ತೊಂದರೆಗಳಿದ್ರೂ ಬಿಟ್ಟು ಹೋಗ್ಬಿಟ್ಟಿರ್ತಾರೆ, ಬಸ್ ಹತ್ಸಿ ಅಥವಾ ಟ್ರೈನ್ ಹತ್ಸ್ಬಿಟ್ಟು ಲಾಸ್ಟ್ ಸ್ಟಾಪ್ ಅವರಿಗೆ ಬೆಂಗಳೂರಾಗಿರುತ್ತೆ, ಅಂಥ ವೃದ್ಧರಿಗೆ ಇಲ್ಲಿ ಕರ್ಕೊಂಡು ಬಂದು ನೋಡ್ಕೊಳ್ತಾರೆ. ಅಲ್ಲಿ ಬರ್ಡೇ ಸೆಲೆಬ್ರೇಷನ್ಸ್ ನೀವು ಮಾಡ್ಕೊಳ್ಬೋದು, ಇಲ್ಲ ನಿಮಗೇನಾದರೂ ಹೇಳಿಕೊಡ್ಬೇಕು ಅಂತಿದ್ರೆ, ನಾವು ಹೋದಾಗ ಒಬ್ಬರು ವಾಲಂಟಿಯರ್ ಹೇಳಿದರು, ನಾ ಇಲ್ಲಿ ಬಂದು ಅವರಿಗೆ ಮೆಹಂದಿ ಹಾಕ್ತೀನಿ ಅಂತ. ನಿಮ್ಮ ಕೈನಲ್ಲಿ ಏನಾಗ್ತದೆ, ಸಾಧ್ಯ ಆದರೆ ಅಲ್ಲಿ ಒಮ್ಮೆ ವಿಸಿಟ್ ಮಾಡಿ. ಇದು ನನ್ನ ರಿಕ್ವೆಸ್ಟ್. ನಿಮ್ಮ ತಂದೆ ತಾಯಿನ ಮಿಸ್ ಮಾಡ್ಕೋತಾ ಇದ್ದರೆ ಅಥವಾ ಅಜ್ಜಿ ತಾತನ ಮಿಸ್ ಮಾಡ್ಕೋತಾ ಇದ್ದರೆ, I think that's one of the very beautiful place ನೀವು ನಿಮ್ಮ ಸಮಯನ ಕೊಡಲಿಕ್ಕೆ. And thank you everyone. ಮತ್ತೊಂದು ಕಥೆಯಲ್ಲಿ ಮತ್ತೆ ಸಿಗೋಣ. ನಿಮಗೆ ಇಷ್ಟ ಆಗಿದ್ದರೆ ಈ ಕಥೆಯನ್ನು ಶೇರ್ ಮಾಡ್ಬೋದು. ಮುಂದೆ ಇದೇ ರೀತಿ ಬೇರೆ ಬೇರೆ ಕಥೆಗಳನ್ನ ಓದ್ತೇವೆ. ಆವಾಗ ಕೇಳಿಸ್ಕೊಳ್ಬೇಕು ಅಂತ ಇಷ್ಟ ಆದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು. Thank you, ಧನ್ಯವಾದಗಳು.